ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಯುವ ನಾಯಕಿ ಕುಸುಮ ಹನುಮಂತರಾಯಪ್ಪನವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಲಗ್ಗೆರೆ ವಾರ್ಡ್ ಅಧ್ಯಕ್ಷರಾದ ಕೆಆರ್ ಪಾರ್ಥಗೌಡ.
ನಮ್ಮ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ನಾಯಕಿಯಾದಂಥ ಕುಸುಮಕ್ಕನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವರಿಗೆ ಆಯುಷು, ಐಶ್ವರ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ, ಹಾಗೆ ರಾಜಕಾರಣದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಭಾವಿಸ್ತೀನಿ. ಅವ್ರ ತಂದೆ ಥರ ಅವರೂ ಕೂಡ ಸಾಕಷ್ಟು ನೋವು ನಲುವುಗಳ ಜೊತೆ, ಜನಗಳ ಜೊತೆ ಸ್ಪಂದಿಸ್ತಿದ್ದಾರೆ ಕ್ಷೇತ್ರದದ್ದಕ್ಕೂ. ಹಾಗಾಗಿ ನಾನು ಮತ್ತೊಮ್ಮೆ ಅವರಿಗೆ ಲಗ್ಗೆರೆ ಮಹಾಜನತೆಯ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ಕೊಳ್ತೀನಿ ಭಗವಂತನಲ್ಲಿ. ಆಕ್ಚುಲ್ ಆಗಿ ಒಂದು ಆಶ್ಚರ್ಯ ಯಾಕೆ ಅಂತಂದ್ರೆ, ನಾವು ಹನುಮಂತರಾಯಪ್ಪ ಅವ್ರ ಜೊತೆಯಿಂದ ಬಂದಾದ್ಮೇಲೆ ಕುಸುಮಕ್ ಅವರು ಈ ಆರು ವರ್ಷದ ಹಿಂದೆ ಸಕ್ರಿಯ ರಾಜಕಾರಣಕ್ಕೆ ಅವ್ರನ್ನ ನಾವು ರಾಜಕಾರಣದಲ್ಲೇ ಡೈರೆಕ್ಟ್ ಆಗಿ ನೋಡಿದ್ದು. ಆ ಹಿಂದೆ ಅವ್ರನ್ನ ಒಂದು ನಮ್ಮ ಹನುಮಂತರಾಯಪ್ಪ ಅವ್ರ ಮಗಳು ಅನ್ನೋ ಒಂದು ಇದ್ರಲ್ಲಿದ್ರು. ಸೊ ಆರು ವರ್ಷದ ಹಿಂದೆ ನನಗೆ ಅವರು ಸಾಕಷ್ಟು, ಈಗ ನಾವೇನೇನ್ ಕೆಲಸ ಕಾರ್ಯಗಳು ಅವ್ರ ಒಡ್ಡೆ ಜೊತೆಗೆ ಹೆಜ್ಜೆ ಹಾಕಿದೀವಿ ಅಂದ್ರೆ, ಆ ಯಾರು ಇಲ್ಲದೆ ಇರೋಂಥ ಸಂದರ್ಭದಲ್ಲಿ ನಾವೇ ಅವತ್ತು ನಾವು ಕುಸುಮಕ್ಕ ಅವ್ರು ಸುಮ್ ಸಾಕಷ್ಟು ಈ ಕ್ಷೇತ್ರದಲ್ಲಿ, ಅದರಲ್ಲೂ ಸ್ಪೆಷಲಿ ನಮ್ಮ ಲಗ್ಗೆರೆ ವಾರ್ಡಲ್ಲಿ ನಾನೇನು ಕಾರ್ಯಕ್ರಮಗಳು ಮಾಡ್ತಿದ್ದೆ, ಅದೊಂದು ಪ್ರತಿಯೊಂದು ಕಾರ್ಯಕ್ರಮಕ್ಕೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದ್ರೆ, ನಮ್ಮ ಕರೋನಾ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಆ, ಸಾಕಷ್ಟು ಅವ್ರು ಇವತ್ತೇನಾದ್ರೂ ಈ ಮಟ್ಟದ ಲೀಡರ್ ಆಗಿದ್ದಾರೆ ಅಂದ್ರೆ ಅಂತ ಸಂದರ್ಭದಲ್ಲೆಲ್ಲ ಅವ್ರು ಸ್ಪಂದಿಸಿರೋದ್ರಿಂದ ನಮ್ಗೆ ಯಾವತ್ತು ಆ ನಮ್ಮಲ್ಲಿ ಲೀಡರ್ ಇಲ್ಲ, ಇವತ್ತೆಲ್ಲರೂ ನಮ್ಮ ಜೊತೆನೇ ಇದ್ದಾರೆ, ಬಹಳ ಖುಷಿ ಇದೆ. ಆ- ಆ ಸಂದರ್ಭದಲ್ಲಿ ಅವರು ನಮ್ಮ ಜೊತೆ, ನೀವು ಫೋಟೋಗಳನ್ನ ನೋಡ್ಬೋದು ಈ ಹಿಂದೆ. ಪಾಪ ಅವರು ಒಂದು ಆ ಸ್ಟಾರ್ಟಿಂಗ್ ಇಂದ ಕೆಲಸ ಮಾಡಿದವರು, ಅಂದ್ರೆ ಗ್ರೌಂಡ್ ವರ್ಕ್ ಇಂದ ಕೆಲಸ ಮಾಡಿ ಒಂದು ಲೀಡರ್ಶಿಪ್ ತಗೊಂಡವರು, ಒಂದು ಹೆಸರು ಮಾಡಿದವರು ಅಂದ್ರೆ ನಮ್ ಕುಸುಮಕ್ ಅವರು. ನಮ್ ಜೊತೆಲೆಲ್ಲ ಕರೋನಾದಲ್ಲಿ ಸಾಕಷ್ಟು ಪ್ರತಿದಿನ ಊಟದ ನಾವು ಇದ್ ಮಾಡ್ತಾ ಇರ್ಬೇಕಾದ್ರೆ ಬಂದು ಸ್ಪಂದಿಸಂತದ್ದಾಗಿರ್ಬೋದು, ಆಮೇಲೆ ಪ್ರತಿ ಮನೆಗೆ ಕಿಟ್ ಕೊಡುವಂತದ್ದಾಗಿರ್ಬೋದು, ಪ್ರತಿ ಮನೆಗಳಿಗೆ ಹೋಗಿ ಮಾಸ್ಕ್ ವಿತರಣೆ ಆಗಿರ್ಬೋದು, ಪ್ರತಿದಿನ ಕೂಡ ಅವರು ಕರೋನಾ ಸಂದರ್ಭದಲ್ಲಿ ಕೆಲಸ ಮಾಡಿದ್ದು ನಾನು ಇವತ್ತೂ ಕೂಡ ಅವ್ರನ್ನ ಆ ನೆನೆಸ್ಕೋತೀನಿ. ಮತ್ತೆ ಆ ಸಂದರ್ಭದಲ್ಲಿ ಕೆಲಸ ಮಾಡಿರೋದು ಇವತ್ತು ಅವರು ಈ ಮಟ್ಟಕ್ಕೆ ಬರೋದಕ್ಕೆ ಯಶಸ್ವಿಯಾಗಿದೆ. ಮುಂದಿನ ಜೀವನದಲ್ಲಿ ಅವರು ನಿಜವಾಗ್ಲೂ ಗೆದ್ದು ಅಥೆಂಟಿಕ್ ಆಗಿ ನಮ್ಗೆ ಒಬ್ರು ಎಂ ಎಲ್ ಎ ಆಗಿ ಆ, ಮುಂದಿನ ರಾಜಕೀಯ ವ್ಯವಸ್ಥೆಯಲ್ಲಿ ಅತಿ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಈ ಮೂಲಕ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀನಿ.